ಗೈಸ್, ನಿಜವಾಗ್ಲೂ ನನಗೂ ನಂಬೋದಾಗ್ತಿಲ್ಲ ಇಷ್ಟು ಮೈಲೇಜ್ ಕೊಡುತ್ತಂತ.
ಇವಾಗ ನಮ್ಮ ಮುಂದಿದೆ ಹೀರೋ ಪ್ಯಾಷನ್ ಪ್ಲಸ್ ಬೈಕು. ಬನ್ನಿ, ಈ ಗಾಡಿದು ರಿವ್ಯೂ ಮಾಡೋಣ, ಹಾಗೆ ಮೈಲೇಜ್ ಎಷ್ಟು ಕೊಡುತ್ತೆ ಅಂತ ಚೆಕ್ ಮಾಡೋಣ.
ಗಾಡಿ ಏನಾರ ಮೈಲೇಜ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ,
ಇದು Splendor plus engine, same Splendor. Hi, ನಮಸ್ಕಾರ ಗೆಳೆಯರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರಿ. ಹಾಗೆ ಇವಾಗ ನಮ್ಮ ಮುಂದಿದೆ ಯಾವ ಬೈಕ್ ಇದೆ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಗೈಸ್. ಹೌದು, ಇವಾಗ ನಮ್ಮ ಮುಂದಿದೆ ಹೀರೋ ಪ್ಯಾಷನ್ ಪ್ಲಸ್, ಹಾಗೆ ಪ್ಯಾಷನ್ ಪ್ರೋನು ಬರುತ್ತೆ. ಇವಾಗ ನಮ್ಮ ಮುಂದಿದೆ ಪ್ಯಾಷನ್ ಪ್ಲಸ್. ಹಾಗೆ ಇದು 2025ರ ಮಾಡಲು. ಈ ಗಾಡಿ ತಗೊಂಡು 3 ತಿಂಗಳು ಏನೋ ಆಯಿತು, 3000 ರನ್ನಿಂಗ್ ಆಗಿದೆ. ಬನ್ನಿ, ಈ ಗಾಡಿದು Mileage test ಮಾಡೋಣ, ಹಾಗೆ ರಿವ್ಯೂ ಮಾಡೋಣ. Let's go guys. ಹಾಗೆ ಗಾಡಿ ಲುಕ್ ನೋಡ್ಕೊಂಬನ್ನಿ ಗೈಸ್. ಗಾಡಿ ಲುಕ್ ಒಳ್ಳೆ ಚೆನ್ನಾಗಿಟ್ಟಿದ್ದೇನೆ. ಗೈಸ್, ಗಾಡಿದು ಲುಕ್ ನೋಡಿದ್ರಲ್ಲ, ಇವಾಗ ನಮ್ಮ ಮುಂದಿದೆ ಹೀರೋ ಪ್ಯಾಷನ್ ಪ್ಲಸ್ ಬೈಕು, ಹಾಗೆ i3S bike ಇದು. i3S ಏನಂದ್ರೆ ನಾನು ಮುಂದೆ ಹೇಳ್ಕೊಡ್ತೀನಿ. ಗಾಡೀಲಿ ಇವಾಗ ಪೆಟ್ರೋಲ್ ಇಲ್ಲ. ಬನ್ನಿ, ಈ ಗಾಡಿದು ರಿವ್ಯೂ ಮಾಡೋಣ, ಹಾಗೆ ಮೈಲೇಜ್ ಎಷ್ಟು ಕೊಡುತ್ತೆ ಅಂತ ಚೆಕ್ ಮಾಡೋಣ. ಗೈಸ್, ಈ ಬೈಕು ಹೀರೋ ಕಂಪ್ನಿ ಆಗಿದ್ರಿಂದ ಹೀರೋ ಕಂಪ್ನಿಲಿ ತುಂಬಾ ಫೇಮಸ್ ಆಗಿರೋ ಬೈಕ್ ಬರುತ್ತೆ. ಎಕ್ಸ್ಪಲ್ಸ್ ಗೊತ್ತಿರ್ಬೋದು, ಆಮೇಲೆ HF deluxe, Splendor plus, ಆಮೇಲೆ ಎಕ್ಸ್ಟ್ರೀಮು, ಆಮೇಲೆ ಕರಿಷ್ಮಾ ಅಂತ ಹಳೆ ಬೈಕ್ ಕೂಡ ಈ ಹೀರೋದಲ್ಲೇ ಬಂದಿದ್ದು. ತುಂಬ ತುಂಬ ಲೆಜೆಂಡ್ ಬೈಕ್ಗಳು ಇದೆ. ಅದರಲ್ಲೂ ಇವಾಗ ತುಂಬ ಫೇಮಸ್ ಆಗಿರೋದು ಎಕ್ಸ್ಪಲ್ಸ್. ಎಕ್ಸ್ಪಲ್ಸ್ 210 ಬಿಟ್ಟಿದ್ದಾನೆ, ಆಮೇಲೆ ಎಕ್ಸ್ಪಲ್ಸ್ 200 ಇದೆ. ಆಮೇಲೆ ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪಲ್ಸ್ 210 ರಿವ್ಯೂ ಮಾಡೋಣ ಅಂತ. ಇವಾಗ ಬನ್ನಿ ಗೈಸ್, ಹೀರೋದಲ್ಲಿ ನಾನಾ ಥರ ಗಾಡಿ ಇದೆ. ಅದರಲ್ಲಿ ಇವಾಗ ನಮ್ಮ ಮುಂದಿದೆ ಪ್ಯಾಷನ್ ಪ್ಲಸ್ಸು. ಈ ಬೈಕಿಂದು ಇವಾಗ ಫುಲ್ಲು ರಿವ್ಯೂ ಮಾಡ್ತೀನಿ, ಆಮೇಲೆ Mileage test ಮಾಡೋಕೆ ಹೋಗುವಂತ. ಗೈಸ್, ಈ ಬೈಕಲ್ಲಿ ನೋಡ್ಬೋದು ನೀವು, ಇದು Splendor plus engine. Same Splendor ಪ್ಲಸ್ಸಲ್ಲಿ ಏನಿದೆ ಇಂಜಿನು ಅದೇ ಇಂಜಿನ್ ಬರುತ್ತೆ. ಬಟ್ ಪ್ಯಾಷನ್ ಪ್ರೋದಲ್ಲಿ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ಪ್ಯಾಷನ್ ಪ್ರೋದಲ್ಲಿ ಸ್ವಲ್ಪ ಪವರ್ ಇಟ್ಟಿದ್ದಾನೆ, ಇದು ನಾರ್ಮಲ್ ಬೇಸಿಕ್ ಆಗಿ. ಬಟ್ ಸ್ವಲ್ಪ ಪ್ಯಾಷನ್ ಪ್ರೋದಲ್ಲಿ ಏನಾಗುತ್ತೆ ಅಂದರೆ CC ಭಾಳ ಕೊಟ್ಟಿದ್ದಾನೆ, ಆಮೇಲೆ ಸ್ವಲ್ಪ ಮೈಲೇಜ್ ಕಮ್ಮಿ ಇದೆ, ಆಮೇಲೆ ಪವರ್ ಚೆನ್ನಾಗಿ ಕೊಟ್ಟಿದ್ದಾನೆ. ಈ ಬೈಕಲ್ಲಿ ಸ್ವಲ್ಪ CC ಕಮ್ಮಿ ಇದೆ, ಮೈಲೇಜ್ ಚೆನ್ನಾಗಿದೆ, ಒಳ್ಳೆ ಕಂಫರ್ಟಬಲ್ ಆಗಿ ಕೊಟ್ಟಿದ್ದಾನೆ. ಹಾಗೆ ಈ ಗಾಡಿದು CC ಬಂದ್ಬಿಟ್ಟು 97 CC ಗಾಡಿ. ಆಮೇಲೆ ಈ ಗಾಡಿಯಲ್ಲಿ BHP ಬಂದ್ಬಿಟ್ಟು 8.2 ಬರುತ್ತೆ, ಆಮೇಲೆ ಟಾರ್ಕ್ ಬಂದ್ಬಿಟ್ಟು 8.3 ಬರುತ್ತೆ. ಹಾಗೆ ಪ್ಯಾಷನ್ ಪ್ರೋದಲ್ಲಿ ಸ್ವಲ್ಪ ಇದಕ್ಕೂ ಸ್ವಲ್ಪ ಹೆಚ್ಚಿಗೆ ಬರುತ್ತೆ, ಅಷ್ಟೇ ಡಿಫ್ರೆಂಟು. ಹಾಗೆ ಬ್ರೇಕ್ ನೋಡ್ಬೋದು ನೀವು, ಫ್ರಂಟ್ ವೀಲು ಡ್ರಮ್ ಬ್ರೇಕ್ ಇದೆ, ಆಮೇಲೆ ಬ್ಯಾಕ್ ವೀಲು ಡ್ರಮ್ ಬ್ರೇಕ್ ಇದೆ, ಎರಡು ಕಡೆ ಡ್ರಮ್ ಬ್ರೇಕ್ ಇದೆ. ಆಮೇಲೆ ಫ್ರಂಟ್ ವೀಲ್ ಡ್ರಮ್ ಬ್ರೇಕ್ ಅಲ್ಲಿ ಎರಡು ಕೇಬಲ್ ಬಂದಿದೆ. ಇವು ಎದಕ್ಕೆ ಬಂದಿದೆ ಅಂತ ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ ಮುಂದಿನ ವಿಡಿಯೋದಾಗ ಹೇಳೋಣ. ಆಮೇಲೆ let's go guys, same ಇದು ಸ್ಪ್ಲೆಂಡರ್ ಪ್ಲಸ್ ಹೇಗೆ ಹಾಗೆ ಇದು ಪ್ಯಾಷನ್ ಪ್ಲಸ್ಸು. ಆಮೇಲೆ ಈ ಗಾಡೀಲಿ ನೋಡ್ಬೋದು ಗೈಸ್, ಕಂಪ್ನಿ ಕಡೆಯಿಂದ ಹೇಳೋದು ಈ ಗಾಡಿದು ಮೈಲೇಜ್ ಎಷ್ಟಪ್ಪ ಅಂದರೆ ಒಂದು 70, 65, 70 ಆ ರೇಂಜಿಗೆ ಮೈಲೇಜ್ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಗಾಡಿದು ಇವಾಗ Mileage test ಮಾಡೋಣ. ಆಲ್ರೆಡಿ ಪೆಟ್ರೋಲ್ ತಂದಿಟ್ಟಿದ್ದೀವಿ. ಬನ್ನಿ ಗೈಸ್, ಈ ಗಾಡಿದು ಸ್ವಲ್ಪ ಡಿಸ್ಪ್ಲೇ ನೋಡೋಣ. ಡಿಸ್ಪ್ಲೇದಲ್ಲಿ ಇಲ್ಲಿ ಸ್ವಲ್ಪ ಡಿಜಿಟಲ್ ಕೊಟ್ಟಿದ್ದಾನೆ, ಟ್ರಿಪ್ ಅನ್ನು, ಹಾಗೆ ಟೋಟಲ್ ಆಗಿ ಎಷ್ಟು ಕಿಲೋಮೀಟರ್ ಓಡಿದೆ ಅಂತ. ಆಮೇಲೆ ಇಲ್ಲಿ ನೋಡಿ ಫ್ಯೂಲ್ ಇಂಡಿಕೇಟರ್ ಇದೆ.
ಆಮೇಲೆ ಇದು ಇಂಜನ್ ಸ್ಟಾರ್ಟಿಂಗು, ಸೈಡ್ ಸ್ಟ್ಯಾಂಡು, ಆಮೇಲೆ ನ್ಯೂಟ್ರಲು, ಇದು ಹೆಡ್ಲೈಟಿಂದು, ಆಮೇಲೆ ಇಂಡಿಕೇಟ್ರಿಂದು ಸ್ವಲ್ಪ LED ಕೊಟ್ಟಿದ್ದಾನೆ. ಆಮೇಲೆ ಇದು ಮೀಟ್ರ್ ಕೊಟ್ಟಿದ್ದಾನೆ. ಇದು ಮಾತ್ರ ಇದು ಗಾಡಿ ಎಷ್ಟು ಕಿಲೋಮೀಟರ್ ಓಡ್ತಾ ಇದೆ ಅಂತ ಕೊಟ್ಟಿದ್ದಾಳೆ. ಆಮೇಲೆ ನೋಡ್ಬೋದು i3S ಎಂದು ಬೈಕ್ ಇದು. i3S ಏನಂತ ಪೆಟ್ರೋಲ್ ಹಾಕಿ ತೋರಿಸ್ತೀನಿ ಅಂತ. ಆಮೇಲೆ ಈ ಗಾಡಿ ಬಂದ್ಬಿಟ್ಟು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಎಷ್ಟಪ್ಪ ಅಂದ್ರೆ 11 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ ಗೈಸ್. ಆಮೇಲೆ ಈ ಗಾಡಿಲಿ ನೋಡ್ಬೋದು ಫುಲ್ ಬ್ಲಾಕ್ ಕಲರ್, ಆಮೇಲೆ ಸ್ವಲ್ಪ ರೆಡ್ ಮಿಕ್ಸ್ ಇದೆ. ಆಮೇಲೆ ನಾನಾ ತರ ಕಲರ್ ಬರುತ್ತೆ ಈ ಗಾಡೀಲಿ. ಚೆಕ್ ಮಾಡ್ಕೋಬಹುದು, ಆನ್ಲೈನ್ ಅಲ್ಲಿ ಸಿಗುತ್ತೆ. ಆಮೇಲೆ ಇವಾಗ ಬನ್ನಿ ಗೈಸ್, ಗಾಡಿಗೆ 1 ಲೀಟರ್ ಪೆಟ್ರೋಲ್ ತಂದಿದ್ದೀವಿ. ಇವಾಗ ಪೆಟ್ರೋಲ್ ಹಾಕಿ ಚೆಕ್ ಮಾಡುವ ಗಾಡಿ ಎಷ್ಟು ಕಿಲೋಮೀಟರ್ ಓಡುತ್ತಾ ಅಂತ. ಗೈಸ್, ಇವಾಗ ಗಾಡಿ ರಿವ್ಯೂ ಎಲ್ಲ ನೋಡಿದ್ರಲ್ಲ, ಗಾಡಿ ಬಗ್ಗೆ ತಿಳ್ಕೊಂಡ್ರಿ ಅನ್ಕೊಂಡಿದ್ದೀನಿ. ಇವಾಗ ಬನ್ನಿ let's go guys, mileage test ಮಾಡೋಣ. ಗಾಡಿಲಿ ಇವಾಗ ಎಣ್ಣೆ ಫುಲ್ ಖಾಲಿ ಆಗಿದೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಬೇಕಾದ್ರೆ ನೋಡಿ ನೋಡಿ ಗಾಡಿಲಿ ಆಲ್ರೆಡಿ ಎಣ್ಣೆ ಖಾಲಿ ಆಗಿದೆ, ಫುಲ್ ಎಂಟಿ ಆಗಿದೆ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಗೈಸ್. ನೋಡ್ಬೋದು ಇವಾಗ ಗಾಡಿಗೆ 1 ಲೀಟರ್ ಪೆಟ್ರೋಲ್ ಹಾಕಿದೀವಿ. ಹಾಗೆ ಇವಾಗ ಟ್ರಿಪ್ ತೋರಿಸ್ತೀನಿ ಬನ್ನಿ ಗೈಸ್. ಇವಾಗ ತಡೀರಿ, ಬೀಗ ಇಲ್ಲಿದೆ. ಟ್ರಿಪ್ ನೋಡ್ಬೋದು ಗೈಸ್, ಟ್ರಿಪ್ ನ ಜೀರೋ ಮಾಡಿದೀನಿ ಆಲ್ರೆಡಿ. ನೋಡಿ ಟ್ರಿಪ್ ಜೀರೋ ಇದೆ. ಬೇಕಾದ್ರೆ ಟೋಟಲ್ ಆಗಿ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಅಂತ ನೋಡ್ಕೊಳ್ಳಿ. 3351 ಕಿಲೋಮೀಟರ್ ಟೋಟಲ್ ಆಗಿ ರನ್ ಆಗಿದೆ. ಹೊಸ ಗಾಡಿ ಇವಾಗಿನ 3000 ಕಿಲೋಮೀಟರ್ ರನ್ ಆಗಿದೆ. ಬನ್ನಿ ಇವಾಗಂತೂ ಪಕ್ಕಾ ಮೈಲೇಜ್ ಕರೆಕ್ಟ್ ಆಗಿ ತೋರಿಸುತ್ತೆ. ಗಾಡಿಲಿ ಆಲ್ರೆಡಿ ಪೆಟ್ರೋಲ್ ಎಲ್ಲ ಹಾಕಿದೆ. ಇವಾಗ ಮೈಲೇಜ್ ಟೆಸ್ಟ್ ಮಾಡಕ್ ಹೋಗೋಣ ಗೈಸ್. ಸ್ಪೀಡ್ ಬಂದ್ಬಿಟ್ಟು ನಾರ್ಮಲ್ ಗಾಡಿ ಎಷ್ಟು ಹೊಡಿತಾರೆ ಅಷ್ಟೇ. ರೋಡು ಸ್ವಲ್ಪ ನಾರ್ಮಲ್ ರೋಡಲ್ಲೇ ಹೋಗೋದು, ಸಿಟಿ ರೋಡಲ್ಲಿ ನಾರ್ಮಲ್ ರೋಡಲ್ಲಿ ಸ್ವಲ್ಪ ಇವತ್ತು ಕಚ್ಚಾ ರೋಡಲ್ಲಿ ಹೋಗೋದಿದೆ. ಬನ್ನಿ ಗೈಸ್, ಯಾವ ಥರ ಮೈಲೇಜ್ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಕಂಪ್ನಿ ಕಡೆಯಿಂದ ಹೇಳೋದು 60-70 ಅಂತ. ಇವಾಗ ಟೆಸ್ಟ್ ಮಾಡಿ ನೋಡೋಣ, ಇದು ಕೊಡುತ್ತೆ ಏನು ಸುಳ್ಳು ಹೇಳ್ತಾರೆ ಅಂತ. Let's go guys, let's go. Guys finally ಗಾಡಿದು ಪೆಟ್ರೋಲ್ ಎಲ್ಲ ಖಾಲಿ ಆಯಿತು. ಆ್ಯಕ್ಚುಲಿ ನಾವು ಎಲ್ಲಿಗೆ ಹೋಗಿದ್ವಿ ಅಂದರೆ ಸುಭಾಷ್ ತಿರ್ಗಾಡಕ್ಕೆ ಅಂತ ಹೋಗಿದ್ವಿ ಸಿಟಿಲಿ, ಆಮೇಲೆ ರೋಡಲ್ಲಿ ಮೇನ್ ರೋಡಲ್ಲಿ ಹೋಗಿದ್ವಿ. ಆ್ಯಕ್ಚುಲಿ ಇಲ್ಲಿ ಬಂದು ನಡೋದ್ರಲ್ಲಿ ಖಾಲಿ ಆಯಿತು. ಹಾಗೆ ಇಲ್ಲಿ ಸ್ವಲ್ಪ ಗ್ಯಾರೇಜಲ್ಲಿ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ಗಾಡಿ ಮಾತ್ರ ಫುಲ್ಲು ಮೈಲೇಜ್ ಕೊಟ್ಟಿದೆ, ಗಾಡಿ ಕಂಫರ್ಟಬಲ್ ಆಗೇ ಇದೆ. ಹೊಸ ಗಾಡಿ ಎಲ್ಲ ಒಳ್ಳೆ ಸಖತ್ತಾಗಿ ಮೇಂಟೆನೆನ್ಸ್ ಇದೆ ಗೈಸ್. ಗಾಡಿ ಏನಾರ ಮೈಲೇಜ್ ಬರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಗೈಸ್, ನೀವು ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು ಗೈಸ್. ಇದೇನೋ ಹೊಸ ಗಾಡಿ ಅಂದ್ರೆ ಇಷ್ಟು ಮೈಲೇಜ್ ಬಂದಿದೆ, ನೀವು ಮೈಲೇಜ್ ಕೇಳಿಬಿಟ್ರೆ ಗೈಸ್ ನಂಬಲ್ಲ, ಅಷ್ಟು ಶಾಕ್ ಆಗಿಬಿಡ್ತಾರೆ. ನನಗೂ ನಂಬಿಕೆ ಇಲ್ಲ guys. For the first time ಇಷ್ಟು ಮೈಲೇಜ್ ಗಾಡಿ ಕೊಟ್ಟಿರೋದು ಅಂದ್ರೆ ನಾನು ಇದನ್ನೇ ನೋಡಿರೋದು. ಹೇಳ್ತಿದ್ರು ಕಂಪ್ನಿಯವರು, ಬಟ್ ಇಷ್ಟು ಕೊಡುತ್ತೆ ಅಷ್ಟು ಕೊಡುತ್ತೆ ಅಂತ. ಈ ಗಾಡಿ ಮಾತ್ರ ಪ್ರೂವ್ ಮಾಡಿಬಿಡ್ತು ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಗೈಸ್. ನಿಜವಾಗ್ಲೂ ನನಗೂ ನಂಬೋದಾಗ್ತಿಲ್ಲ ಇಷ್ಟು ಮೈಲೇಜ್ ಕೊಡುತ್ತೆ ಅಂತ. ನಿಜವಾಗ್ಲೂ ಗಾಡಿ ಏನಾರು ತಗೊಂಡ್ರೆ ಒಳ್ಳೆ ಸರ್ವಿಸ್ ಮೇಂಟೈನ್ ಮಾಡ್ಕೊತ ಅದಕ್ಕೆ ಏನಾರ ಖರ್ಚು ಮಾಡ್ಕೊಂಡು ಅದು ಇದು ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಗಾಡಿ ಸ್ಟಾರ್ಟಿಂಗ್ ಎಷ್ಟು ಕೊಡುತ್ತೆ ಎಂಡಿಂಗು ಅಷ್ಟೇ ಕೊಡುತ್ತೆ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಗಾಡಿ ಕಂಫರ್ಟಬಲ್ ಹಾಗೇ ಇದೆ. ಹೀರೋ ಅಂದಮೇಲೆ ಹೀರೋ ಥರನೇ ಬೈಕ್ಗಳಿವೆಲ್ಲ. ಹಾಗೆ ಬನ್ನಿ ಗೈಸ್, ಇವಾಗ ಮೈಲೇಜ್ ಚೆಕ್ ಮಾಡೋಣ, ಲೇಟ್ ಬೇಡ ಬನ್ನಿ.
ನೋಡ್ಬೋದು ಗೈಸ್, ಟೋಟಲಾಗಿ ಎಷ್ಟು ಬಂದಿದೆ ಅಂದರೆ ನಿಜವಾಗ್ಲೂ ನೀವು ನಂಬಲ್ಲ ಅಂದ್ಕೊಳ್ಳಿ, ಅಷ್ಟಕ್ಕೊಂದು ಮೈಲೇಜ್ ಬಂದಿದೆ. ನೋಡಿ ನೋಡಿ ಗೈಸ್, 69.7 ಬಂದಿದೆ, ಅಂದರೆ 70 ಮೈಲೇಜ್ ಬಂದಿದೆ ಗೈಸ್. ಕಂಪ್ನಿಯವ್ರು ಹೇಳಿದ್ದು ಸತ್ಯ, ನಾನು ಹೇಳೋದು ಸತ್ಯ, 70 ಮೈಲೇಜ್ ಬಂದಿದೆ ನಿಜವಾಗ್ಲೂ. ಇಲ್ಲಿ ನಮ್ಮ ಅಣ್ಣರ ಸತಿಗೆ ನಂಬೋಳ್ರಿ 70 ಮೈಲೇಜ್ ಬಂದಿದ್ದರಿಂದ. ಇಲ್ಲೇ ಫುಲ್ ಗ್ಯಾರೇಜಲ್ಲಿ ಹಾಕಿ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಈ ಗಾಲಿ ತರಕ್ಕೆ ಹೋಗಿದ್ವಿ, ಗಾಲಿಗೆ ವೀಲ್ ಹಾಕ್ಸ್ಕೊಂಬಂದ್ವಿ, ಹೊಸ ಟೈರ್ ಹಾಕ್ಸ್ಕೊಂಬಂದ್ವಿ, ಅದಕ್ಕೆ ತಗೊಂಡೋಗಿದ್ವಿ. ಫುಲ್ ಹೋಪ್ಫುಲಿ ಗೈಸ್, ಗೊತ್ತಾಯ್ತಲ್ಲ, ಹೊಸ ಮಾಡಲ್ ಗಾಡಿ, 3 ತಿಂಗಳಾಯ್ತು ಗಾಡಿ ತಗೊಂಡು. ನೋಡಿ ಮೈಲೇಜ್ ಎಷ್ಟು ಬಂದಿದೆ ಅಂತ 69.7 ಬಂದಿದೆ.
ನಿಜಕ್ಕೂ ಗೈಸ್ ನನಗೂ ನಂಬೋದಾಗ್ತಿಲ್ಲ, ಅಷ್ಟಕ್ಕೊಂದು ಮೈಲೇಜ್ ಬಂದಿದೆ. ಒಳ್ಳೇದಾಯಿತು, ಒಳ್ಳೆ
ಹೀರೋ ಕಂಪ್ನಿದು, ಒಳ್ಳೆ ಇಂಡಿಯಾದಲ್ಲಿ ಇಂಥ ಇಂಥ ಗಾಡಿಗಳು ಬಂದುಬಿಟ್ರೆ ನಮ್ಮ ರೈತರುಗಳಿಗೆಲ್ಲ ಹೆಲ್ಪ್ ಆಗುತ್ತೆ. ಹಾಗೆ ಗೈಸ್ ಗಾಡಿ ಮಾತ್ರ ಫುಲ್ ಕಂಫರ್ಟಬಲ್. ಹಾಗೆ ಗೊತ್ತಾಯ್ತಲ್ಲ, 3 ತಿಂಗಳ ಗಾಡಿ ಎಷ್ಟು ಮೈಲೇಜ್ ಕೊಡ್ತು, ಹಾಗೆ ನಿಮ್ಮ ಗಾಡಿ ಎಷ್ಟೆಷ್ಟು ಮೈಲೇಜ್ ಕೊಡುತ್ತೆ ಅಂತ ಕಮೆಂಟ್ ಮಾಡಿ.
ಹೋಪ್ಫುಲಿ ನಿಮಗೆ ಈ ವಿಡಿಯೋ ಎಂಡ್ ತನಕ ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮತ್ತೆ ಹೊಸ ಬೈಕ್ ಜೊತೆ ಸಿಗೋಣ. ಅಲ್ಲಿವರೆಗೆ bye bye guys, bye bye, love you, love you, take care guys, love you.